ಚಿತ್ರದುರ್ಗದ ರೇಣುಕಾಸ್ವಾಮಿ ಹತ್ಯೆ ಪ್ರಕರಣದಲ್ಲಿ ಚಾಲೆಂಜಿಂಗ್ ಸ್ಟಾರ್ Darshan ಮತ್ತು ಇನ್ನಿತರ 12 ಆರೋಪಿಗಳನ್ನ ಬಂಧಿಸಿರುವಂತಹ ಪೊಲೀಸರು ಈಗ ಅವ್ರನ್ನ ಕಸ್ಟಡಿಗೆ ಪಡೆದು ವಿಚಾರಣೆಯನ್ನ ನಡೆಸ್ತಾ ಇದ್ದಾರೆ. ಮತ್ತೊಂದು ಕಡೆ ತನಿಖೆ ನಡೆಸುತ್ತಿರುವಂತಹ ಪೊಲೀಸರು ಈ ಕೊಲೆಗೆ ಬಳಕೆ ಮಾಡಿದಂತಹ 2 ಕಾರ್ಗಳನ್ನ ಸೀಸ್ ಮಾಡಿರುವಂತದ್ದು. ಈಗ ನೀವು ದೃಶ್ಯದಲ್ಲಿ ನೋಡ್ತಾ ಇರ್ಬೋದು, ಒಂದು ಸ್ಕಾರ್ಪಿಯೋ ಮತ್ತು ಇನ್ನೊಂದು ಜೀಪ್. ಕಪ್ಪು ಬಣ್ಣದ ಸ್ಕಾರ್ಪಿಯೋ ಏನಿದೆ ಮತ್ತು ಈ ಜೀಪ್ ಏನಿದೆ, ಇದು 2 ಕಾರ್ಗಳನ್ನು ಸಹ ಕೊಲೆ ಬಳಕೆಯಲ್ಲಿ ಬಳಕೆ ಮಾಡಿದ್ರು ಅಂತ ಹೇಳಿ ಈಗ ಪೊಲೀಸರಿಗೆ ತನಿಖೆಯಲ್ಲಿ ತಿಳಿದು ಬಂದಿರುವಂತದ್ದು. ಸದ್ಯಕ್ಕೆ ಸಿಕ್ಕಿರೋ ಮಾಹಿತಿ ಪ್ರಕಾರ ಈ ಸ್ಕಾರ್ಪಿಯೋ ವಾಹನ ಏನಿದೆ ಇದು ಆರೋಪಿಯಾದಂತಹ ಪ್ರದೋಷ್ಗೆ ಸೇರಿದ್ದಾಗಿದ್ರೆ, ಮತ್ತೊಂದು ಜೀಪ್ ಏನಿದೆ ಇದು ವಿನಯ್ಗೆ ಸೇರಿದ್ದು ಅಂತ ಗೊತ್ತಾಗಿದೆ. ಈ 2 ಕಾರ್ಗಳಲ್ಲಿ ಸಹ ಈ ಒಂದು ಕೊಲೆಗೆ ಬಳಕೆ ಮಾಡಿದ್ರು ಅನ್ನೋದು ಪೊಲೀಸರ ತನಿಖೆಯಲ್ಲಿ ಗೊತ್ತಾಗಿರುವಂತದ್ದು. ಇನ್ನು ಈ ಸ್ಕಾರ್ಪಿಯೋ ವಾಹನದಲ್ಲೇ ಮೃತದಂತಹ ರೇಣುಕಾಸ್ವಾಮಿ ಅವರ ಮೃತದೇಹವನ್ನ ಏನು RR ನಗರದ ಶೆಡ್ ಏನಿದೆ ಅಲ್ಲಿಂದ ಕಾಮಾಕ್ಷಿಪಾಳ್ಯದ ಅಪಾರ್ಟ್ಮೆಂಟ್ ಬಳಿ ಇದ್ದಂತಹ ಮೋರಿ ಬಳಿ ತಂದು ಇದೇ ಕಾರಿನಲ್ಲಿ ಎಸ್ದು ಹೋಗಿದ್ರು. ಆದ್ರೆ ಇದೇ ಕಾರ್ನಲ್ಲಿ ಆ ಒಂದು ಮೃತದೇಹವನ್ನ ತಂದು ಮೋರಿ ಬಳಿ ಬಿಸಾಕಿ ಹೋಗಿದ್ರು. ಈ ಒಂದು ಕಾರ್ನ
ವೀರೇಶ್ ಪ್ರೀ ಸ್ಕೂಲ್ ಬಿಸ್ನೆಸ್ ಮಾಡಿ 10 ಲಕ್ಷಕ್ಕೂ ಹೆಚ್ಚು ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
CCTV ಕ್ಯಾಮೆರಾಗಳ ವಿಜುವಲ್ ಅನ್ನ ಪರಿಶೀಲನೆ ಮಾಡಿದಾಗ ಈ ಕಾರು ಆ ಒಂದು ಅಪಾರ್ಟ್ಮೆಂಟ್ ಬಳಿ ಬಂದು ಹೋಗಿರುವುದು ಪತ್ತೆಯಾಗಿರುತ್ತೆ. ಅಂದ್ರೆ ಮೊದಲಿಗೆ ಮಧ್ಯರಾತ್ರಿ 3:04 ಸರ್ವಿಸ್ ರೋಡ್ಗೆ ಬಂದಂತಹ ಈ ಸ್ಕಾರ್ಪಿಯೋ ವಾಹನದಲ್ಲಿ ಡಿಕ್ಕಿ ಏನಿದೆ ಇದು ಕ್ಲೋಸ್ ಆಗಿರುತ್ತೆ. ಆದ್ರೆ ಪುನಃ 10 ನಿಮಿಷಕ್ಕೆ ವಾಪಸ್ಸು ಅದೇ ಒಂದು ಸರ್ವಿಸ್ ರೋಡಲ್ಲಿ ಹೋಗ್ಬೇಕಾದ್ರೆ ಈ ಒಂದು ಸ್ಕಾರ್ಪಿಯೋ ವಾಹನದ ಡಿಕ್ಕಿ ಏನಿದೆ ಇದು ಓಪನ್ ಆಗಿರುತ್ತೆ. ಇದೇ ಅನುಮಾನದ ಆಧಾರದ ಮೇಲೆ ಪೊಲೀಸರು ಈ ಒಂದು ಸ್ಕಾರ್ಪಿಯೋ ವಾಹನದ ಮಾಲೀಕರು ಯಾರಿರ್ತಾರೆ ಪ್ರದೋಷ್, ಈತನನ್ನು ಸಹ ಅನುಮಾನಾಸ್ಪದ ಮೇಲೆ ವಿಚಾರಣೆಗೆ ಒಳಪಡಿಸ್ತಾರೆ. ತದನಂತರ ಈ ಎಲ್ಲಾ ಪ್ರಕರಣವನ್ನ ಆರೋಪಿಗಳು ಆ ವಿಚಾರಣೆ ವೇಳೆ ಬಯಲಿಗೆ ಬಂದಿರುತ್ತೆ. ಈ ಒಂದು ಸ್ಕಾರ್ಪಿಯೋ ವಾಹನದಲ್ಲಿ ಸದ್ಯಕ್ಕೀಗ ಕೆಲವೊಂದಷ್ಟು ವಾಟರ್ ಬಾಟ್ಲು ಮತ್ತು ಒಂದು ಬ್ಯಾಗ್ ಕೂಡ ಒಳಗಡೆ ಇರುವಂತದ್ದು. ಇನ್ನು ಆ ಒಂದು ಜೀಪ್ ಏನಿದೆ ಇದು ವಿನಯ್ಗೆ ಸೇರಿದ್ದು. ಅಂದ್ರೆ ಪಟ್ಟಣಗೆರೆ ಜಯಣ್ಣ ಯಾರಿದ್ದಾರೆ, ಅಂದ್ರೆ ಕೊಲೆಯಾದ ಜಾಗದ ಮಾಲೀಕರು ಯಾರಿದ್ದಾರೆ, ಆ ಜಾಗದ ಮಾಲೀಕರ ತಂಗಿಯ ಪುತ್ರ ವಿನಯ್, ಆ ವಿನಯ್ಗೆ ಈ ಒಂದು ಜೀಪ್ ಸೇರಿದ್ದು ಅಂತ ಗೊತ್ತಾಗ್ತದೆ. ಜೊತೆಗೆ ಈ ಒಂದು ಕಾರ್ನಲ್ಲೇ Darshan ಕೂಡ ಶೆಡ್ಗೆ ಬಂದು ಮತ್ತೆ ಶೆಡ್ನಿಂದ ವಾಪಸ್ ಹೋಗಿರುವಂತಹ CC camera ವಿಜುವಲ್ಸ್ಗಳು ಸಹ ಸೆರೆಯಾಗಿರೋದು ಪೊಲೀಸರ ತನಿಖೆಯಲ್ಲಿ ಗೊತ್ತಾಗಿರುವಂತದ್ದು. ಸದ್ಯಕ್ಕೆ 2 ಕಾರ್ಗಳನ್ನು ಸಹ ಪೊಲೀಸರು ಸೀಸ್ ಮಾಡಿ ಮುಂದಿನ ತನಿಖೆಯನ್ನ ನಡೆಸ್ತಾ ಇದ್ದಾರೆ. ಕ್ಯಾಮರಾಮನ್ ಬಸವರಾಜು ಜೊತೆ ಪ್ರದೀಪ್ ಚಿಕ್ಕಾಟಿ, TV9 Bengaluru.